ಅಣ್ಣ, ಏನಣ್ಣ ಇದು? ನೀನ್ ನೋಡು, ನಿನ್ ಸ್ವೆಟ್ ನೋಡು, ಏನಣ್ಣ ಇದು ನಿಂದು?
ಲೇ ಗಿಡ, ಇವತ್ತು ನಮ್ಮ ಹುಡುಗಿ ಸಿಗ್ತಾಳ ಕಣ್ಲಾ, ಕಾಲೇಜ್ಗೆ ಹೋಗಿದ್ದಾಳೆ, ಸಾಯಂಕಾಲ ಬರ್ತಾಳೆ. ಅದಕ್ಕೋಸ್ಕರ ನಾನ್ ಫುಲ್ ರಿಚ್ ರೆಡಿಯಾಗಿ ಬಂದ್ಬಿಟ್ಟಿದ್ದೀನಿ ಅಣ್ಣ. ಹೆಂಗೆ?
ನಿಮ್ಮ ಅಪ್ಪಾರು ಕುರಿ ಮೇಸ ಬಡ್ಡಿ ಮಗ್ನೆ ಅಂತ ಕಳ್ಸಿರ ನೀನೇ ಅಣ್ಣ ಇದು?
ಲೇ, ನೀನು ನನ್ನ ಕಿಂಡಲ್ ಮಾಡ್ತೀಯಲ್ಲ, ಕುರಿನೂ ಮೇಯಿಸ್ಬೇಕು, ಏನ್ ಮಾಡ್ತೀಯ? ನಾನು ಯಾವಾಗ್ಲೂ ಅಡ್ಡಾಡಕ್ಕಾಗಲ್ಲ ಅಂತ ಟೈಮಲ್ಲಿ ಇಂಥ ಸ್ಟ್ಯಾಂಡರ್ಡ್ ಎಲ್ಲ ಮಾಡ್ಬೇಕಲ್ಲ, ಇದೆಲ್ಲ ನಮ್ ಫ್ಯಾಷನ್.
ಬಡ್ಡಿ ಮಗ ಅವ್ರ ಅಪ್ಪಾಜರ್ ಕುರಿಯ ಕಳ್ಸಿದ್ರೆ ಬೋಳಿ ಮಗ ಇಲ್ಲಿ ಬಂದ್ ರೇಸ್ ಮಾಡ್ತಾ.
ಲೇ ಗಿಡ, ಬರ್ಲಿ ಇಲ್ಲಿ.
ಏನಣ್ಣ?
ಏನ ಸಮಾಚಾರ? ಊಟ ಮಾಡ್ದಿಲ್ಲ? ಬಾರ್ಲಲ್ಲಿ, ಬದುಕೆಲ್ಲ ಇದ್ದವೇ ಕಂಡ, ಕುತ್ಕೋಬೇಕು, ಲೈಫ್ ಎಂಜಾಯ್ ಮಾಡ್ಬೇಕು.
ನಿನ್ನ ಕುಕ್ಕಂದ್ರೆ ಮಂತ ಉದ್ದಾರ.
ಲೇ, ನಿಮ್ಮಂತ ಕಿಸಿಯರ್ ನಾನ್ ಬೋಲ್ ನೋಡ್ಬಿಟ್ಟಿದೀನಿ ಕಣ್ಲ. ಹೋಗ್ಲ ಹೋಗ್ಲ ಲೇ, ಹೋಗ್ಲಾ. ಓ,
ಬೋಳಿ ಮಗ ಏನಣ್ಣ ಮಾಡ್ತಾನೆ ಐತಿ.
ಏನು ಕಿಸಿತಾನಂತೆ ಬಾರಿಯ. ಲೇ, ನಾನೆಲ್ಲ ಕಿಸ್ ಬಿಟ್ಟಿನ್ ಕಳ್ಳ, ಇದನ್ನೆಲ್ಲ ಹೋಗಲ್ಲ ಲೇ, ಹೋಗಲ್ಲ. ನನ್ನ ಹುಡುಗಿ ಅದ್ ಯಾವಾಗ ಬರ್ತಾಳೋ ಏನೋ. ಆ ರಾಣಿ, ರಾಣಿ ಬರೀ ಇಲ್ಲಿ, ರಾಣಿ ಬಾರಿ ಇಲ್ಲಿ ನೀನು, ಬಾ ರಾಣಿ, ಬಾ ರಾಣಿ, ಬಾ ರಾಣಿ, ಬಾ ರಾಣಿ, ರಾಣಿ ಇವತ್ತು ರಾಣಿ ಬೈಲ್ ಬೈಲ್, ಏ ಇಲ್ಲಿ ಬೈಲ್, ಇಲ್ಲಿ ಬೈಲಿ, ಏ ಇಲ್ಲಿ ಬಾರಿ ಇಲ್ಲಿ, ಇವತ್ ನನ್ನ ಹುಡುಗಿ ಬರ್ತಾಳ ಕಣೆ, ಖುಷಿಯಾಗಿದ್ದೀನಿ, ಬಾರ ರಾಣಿ.
ಇದು ಏಳೇಳು ಜನುಮದ ಲವ್, ಆಗಿಂದ ಇವನೇ ನಿನ್ನ ಡೌ ಎಂಥ.